ಆಲ್ಮೇಲು ಪಟ್ಟಣದ ಸಾವಳಗಿ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಆಲ್ಮೇಲ ಪಟ್ಟಣದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಶಿವಲಿಂಗೇಶ್ವರ ಜಾತ್ರೆಯಲ್ಲಿ ಮಹಾ ಶಿವಶರಣಿ ಗುಡ್ಡಾಪುರದ ದಾನಮ್ಮದೇವಿ ಜೀವನದ ದರ್ಶನ ಪ್ರವಚನ 11 ದಿನಗಳವರೆಗೆ ಬಹಳ ಸವಿಸ್ತಾರವಾಗಿ ಮನಿಪ್ರ ಮಲ್ಲಿಬೊಮ್ಮ ಸ್ವಾಮೀಜಿ ಪ್ರವಚನ ಹೇಳುತ್ತಾ 21-8-2025ರಂದು ಪ್ರವಚನ ಮಹಾಮಂಗಳಗೊಂಡದು. ದಿನಾಲು ಶ್ರೀಮಠದಲ್ಲಿ ಪ್ರಧಾನ ಅರ್ಚಕ ಚೆನ್ನಯ್ಯ ಸಾರಂಗಮಠ ಅವರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಮಾ ಶಿವಶರಣಿ ಗುಡ್ಡಾಪುರದ ದಾನಮ್ಮದೇವಿ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದಲ್ಲಿ 160 ಮುತ್ತೈದೆಯರ ಉಡಿತುಂಬುವ ಕಾರ್ಯಕ್ರಮವನ್ನು ನೇತೃತ್ವ ವಹಿಸಿದ ಶೋಭಾ ರಸ್ತಾಪುರ್ ಮಠ್, ಗೀತಾ ಒಣಕುದುರಿ, ಭಾಗ್ಯ ಜ್ಯೋತಿ ಸಾರಂಗಮಠ್, ಅಕ್ಕಮಹಾದೇವಿ ಕುರ್ಬತ್ತಹಳ್ಳಿ, ಈರಮ್ಮ ಮಠ್, ಶೋಭಾ ಅಫಜಲ್ಪುರ್ ನೆರವೇರಿಸಿದರು. ದೇವರಿಗೆ ನೈವೇದ್ಯ ಸೇವೆ ಜಿಟಿ ಜಿಟಿ ಮಳೆಯಲ್ಲೂ ಸಲ್ಲಿಸಿದರು. ಸಂಭ್ರಮದಿಂದ ಮುತ್ತೈದೆಯರಿಗೆ ಉಡಿತುಂಬುವ ಕಾರ್ಯಕ್ರಮ ಜರುಗಿತು. ಲಕ್ಷ್ಮಣ ದತ್ತು ಅಲೋಣಿ ಪರಿವಾರ ಮುತ್ತೈದೆ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ದಂಡಿ ಹೂಮಾಲೆ, ಉಡಿಯಕ್ಕಿ ಸಾಮಗ್ರಿಗಳು ಮತ್ತು ಕರಿಗಡುಬ, ತುಪ್ಪ, ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. ಸರ್ವ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದರು. ಈರಣ್ಣ ಕಲಶೆಟ್ಟಿ ತಂಡದವರು ಸಂಗೀತ ಸೇವೆಯನ್ನು ಸಲ್ಲಿಸಿದರು. ಲಕ್ಷ್ಮೀಬಾಯಿ ಕುಂಬಾರ್, ಸಾವಿತ್ರಿ ಕುಂಬಾರ್, ಶ್ರೀದೇವಿ ಹಳಿಮನಿ, ಸುವರ್ಣ ಮಠ್ ಭಕ್ತಿಯಿಂದ ಸೇವೆ ಸಲ್ಲಿಸುತ್ತಿದ್ದರು. ಮಠಕ್ಕೆ ಪ್ರವಚನ ಆಲಿಸಲು ಬಂದ ಭಕ್ತಾದಿಗಳಿಗೆ ಪ್ರತಿದಿನ ಮಹಾಪ್ರಸಾದ ಇರುತ್ತದೆ. ಈ ಕಾರ್ಯಕ್ರಮದಲ್ಲಿ ಗುರು ಕುಂಬಾರ್, ವಿದ್ಯಾಧರ್ ರಸ್ತಾಪುರ್ ಮಠ್, ಗೊಲ್ಲಾಳ ಉಪ್ಪಿನ್, ದತ್ತು ಅಲೋನಿ, ಅರ್ಚಕ ಚನ್ನಯ್ಯ ಮಠ್, ಲಕ್ಷ್ಮಣ್ ಅಲೋಣಿ, ಶಂಕರ್ ಹಳಿಮನಿ, ರಮೇಶ್ ಅಫಜಲ್ಪುರ್, ಸಾಗರ್ ಅಲೋಣಿ, ಪಟ್ಟಣ ಪಂಚಾಯಿತಿ ಸದಸ್ಯ ಚಂದು ಹಳಿಮನಿ, ಗುಣದಾರ್ ಒಣಕುದುರಿ, ಅಂಬೋಜಿ ಅಲೋಣಿ, ಗುರು ಕಲಶೆಟ್ಟಿ, ಹಂಪಣ್ಣ ಹಡಪದ್, ಅನಿಲ್ ಸಿಂದೆ, ಸಂತೋಷ್ ಅಮರಗೊಂಡ ಹಾಗೂ ಸಾವಳಗಿ ಶಿವಲಿಂಗೇಶ್ವರ ಮತ್ತು ಗುಡ್ಡಾಪುರ ದಾನಮ್ಮ ದೇವಿಯ ಭಕ್ತಾದಿಗಳು, ಆಲ್ಮೇಲ ಗ್ರಾಮದ ಮತ್ತು ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಬಸವರಾಜ್ ಪಡಶೆಟ್ಟಿ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಕಾಯಕವೇ ಕೈಲಾಸವೆಂದು ಬೋಧಿಸಿದ ಜಗಜ್ಯೋತಿ ಅಪ್ಪ ಬಸವಣ್ಣರು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಸಂದರ್ಭದಲ್ಲಿ ಮಾಡಿಕೊಂಡು, ಅಂಧ ಅನಾಥರ ಬಾಳಿಗೆ ಬೆಳಕನ್ನು ಚೆಲ್ಲಿರ್ತಕ್ಕಂಥ ಗದಗಿನ ಪುಟ್ಟರಾಜ ಗವಾಯಿಗಳವರು ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿ, ಈ ಕ್ಷೇತ್ರದ ಅಧಿದೇವತನಾಗಿರ್ತಕ್ಕಂಥ ಜಗದ್ಗುರು ಸಾವಳಗಿ ಸಿದ್ಧಲಿಂಗೇಶ್ವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಪುರಾಣದ ಚರಿತ್ರ ನಾಯಕಿಯಾಗಿರ್ತಕ್ಕಂಥ ಮಹಾಶಿವಶರಣೆ ಗುಡ್ಡಾಪುರ ದಾನಮ್ಮ ತಾಯಿಯವರ ಅಡಿದಾರವಿಂದಗಳಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಆಲಮೇಲದ ಪ್ರತಿಷ್ಠಿತ ಅಳ್ಳೊಳ್ಳಿ ಹಿರೇಮಠದ ಪರಮ ಪೂಜನೀಯ ಶ್ರೀಶೈಲ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿಯ ಪ್ರಣಾಮಗಳು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ರಾಂಪುರ ಆಡುಮಠದ ಪೀಠಾಧಿಪತಿಗಳು ಸಮಸ್ತ ಸದ್ಗುರು ನಿತ್ಯಾನಂದ ಮಹಾರಾಜರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿಯ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಇಲ್ಲಿಯವರೆಗೆ ಈ 11 ದಿನಗಳ ಮಹಾಶಿವಶರಣೆ ಗುಡ್ಡಾಪುರ ದಾನಮ್ಮ.
ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಆಸೀನರಾದಂಥ ಎಲ್ಲ ಅತಿಥಿಗಳೇ ಹಾಗೂ ಶರಣ ಸದ್ಭಕ್ತರೇ, ತಾಯಂದಿರೇ, ಹಾಡುವುದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತುಗಳು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯ ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ಸಂತೋಷ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಸುಮಾರು ಒಂದು 8-10 ದಿವಸ ಮೊದಲು ನನ್ನ ಮನೆಗೆ ಬಂದಿದೆ. ಆ ಇನ್ವಿಟೇಷನ್ ಕಾರ್ಡ್ ಆಗಲಿ, ವಾಲ್ ಪೋಸ್ಟರ್ ಆಗಲಿ ಮಾಡ್ಲಿಕ್ಕೆ. ಆ ಸಂದರ್ಭದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಸಂಯೋಜನೆ ಮಾಡಿಕೊಂಡು ಬಹಳ ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ ಇದಾಗಿತ್ತು. ಆ ನಿಟ್ಟಿನಲ್ಲಿ ನಮ್ಮ ಪರಮ ಪೂಜ್ಯ ವಿರಕ್ತ ಮಠದ ಪೂಜಾರಿ ಹೇಳ್ದಂಗ ಈ ಓಣಿ ಕಾಯಕ ಜೀವಿಗಳಿಂದ ಕೂಡಿದಂತ ಓಣಿ. ಇಲ್ಲಿ ಬಂಗಾರ ಚಮಚೆ ಬಾಯಾಗಿ ಇಟ್ಕೊಂಡು ಯಾರು ಹುಟ್ಟದವರಲ್ಲ. ಅಂದ್ರೆ ಬಹಳ ಶ್ರೀಮಂತ ವರ್ಗ ಇಲ್ಲ, ಇಲ್ಲಿ ದುಡಿಯುವ ವರ್ಗ ಕಾಯಕದಲ್ಲಿ ನಿರತರಾಗಿ ಬಂದ ಆದಾಯದಲ್ಲಿ ಒಂದು ಧರ್ಮದ ಕೆಲಸವನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಸಮಾಜದವರು, ಸಣ್ಣ ಪುಟ್ಟ ಸಮಾಜ, ನಮ್ಮ ಕುಂಬಾರ ಸಮಾಜದವರಾಗಲಿ, ಹಡಪದ ಸಮಾಜದವರಾಗಲಿ ಮತ್ತು ಹಾಲು ಮತದ ಸಮಾಜದವರು, ಗೊಂದಳಿ ಸಮಾಜದವರು, ಹೀಗೆ ಎಲ್ಲ.
ಆಲಮೇಲ ಪಟ್ಟಣದಲ್ಲಿ ಶ್ರೀ ಸಾವಳಗಿ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನೂತನ ಮೂರ್ತಿ ಪ್ರತಿಷ್ಠಾಪನೆ, ಗೋಪುರದ ಉದ್ಘಾಟನೆ, ಕಳಸಾರೋಹಣ ಕಾರ್ಯಕ್ರಮ ಹಾಗೂ ಧರ್ಮಸಭೆಯ ಹಾಗೂ ಶ್ರೀ ಮಹಾಶಿವಶರಣೆ ಗುಡ್ಡಾಪುರ ದಾನಮ್ಮ ದೇವಿಯ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದ ನಿಮಿತ್ತವಾಗಿ ವಿಡಿಯೋ ಮಾಡ್ತಾರೆ. ಒಂದ್ 5 ನಿಮಿಷ ವಿಡಿಯೋ ಮಾಡತ್ತ ಪೇಪರ್ ಹೋಗಕ್ಕೆ ಒಂದ್ 5 ನಿಮಿಷ.
ಓಂ ಶ್ರೀ ಗುರು ಬಸವಾಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಸ್ಮರಣೆಯನ್ನು ಮಾಡಿಕೊಂಡು, ಭಾರತೀಯ ಸಂಸ್ಕೃತಿ ಎನ್ನುವಂತಹದ್ದು ಬಹಳ ಶ್ರೇಷ್ಠವಾಗಿರುವಂತಹದ್ದು. ಒಂದು ಮಾತನ್ನ ಹೇಳ್ಕೊಂಡು ಬರ್ತಾರೆ ನಮ್ಮ ಋಷಿ ಪರಂಪರೆಯಲ್ಲಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳ್ಕೊಂಡು ಬರ್ತಾರೆ. ಎಲ್ಲಿ ನಾರಿ ಪೂಜೆಗೊಳ್ತಾ ಇದ್ದಾಳೋ ಅಲ್ಲಿ ಭಗವಂತ ಇರ್ತಾನೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾರಿಯರಿಗೆ ನಾವು ಏನಂತ ಹೇಳಿ ಕರ್ಕೊಂಡ್ ಬರ್ತೀವಿ ಅಂತ ಕೇಳಿದ್ರೆ ತಾಯಿ ತಾಯಿ ಅಂತ ಕರ್ಕೊಂಡ್ ಬರ್ತೀವಿ. ನೀರಿಗೆ ಜಲತಾಯಿ ಅಂತ ಕರ್ಕೊಂಡ್ ಬರ್ತೀವಿ, ಭೂಮಿಗೆ ಭೂಮಾತೆ ಅಂತ ಕರ್ಕೊಂಡ್ ಬರ್ತೀವಿ. ಭಾರತೀಯ ಸಂಸ್ಕೃತಿಗೂ ವಿದೇಶಿ ಸಂಸ್ಕೃತಿಗೂ ಅಜಗಜಾಂತರ ಫರಕಿದೆ. ಬಹುಶಃ ಇವತ್ತು ಆ ಸಂಸ್ಕೃತಿಯ ಪ್ರತೀಕವಾಗಿ ನಮ್ಮ ಸಾವಳಗಿ ಶಿವಲಿಂಗೇಶ್ವರ ಜಾತ್ರಾ ಸಮಿತಿಯ ಎಲ್ಲ ಸದಸ್ಯರು ಗೋಪುರದ ಉದ್ಘಾಟನೆ ಮತ್ತು ಕಲಶಾರೋಹಣ, ಮೂರ್ತಿ ಪ್ರತಿಷ್ಠಾಪನೆಯನ್ನ ನಿಮಿತ್ತವಾಗಿ ಮಾಡಿಕೊಂಡು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ, ಇವತ್ತ ಎಲ್ಲರಿಗೂ ಬಹಳ ಮಂದಿ ಸುಮಾರು 1150ರಿಂದ 61 ಮಂದಿ ಮುತ್ತೈದರಿಗೆ ಉಡಿಯನ್ನು ತುಂಬಿ ದಂಡಿ ಅರಿಶಿಣ ಕುಂಕುಮವನ್ನು ಕೊಡುವುದರ ಮೂಲಕ ಇವತ್ತ ಗೌರವಿಸುವಂತಹ ಸಂಸ್ಕೃತಿಯನ್ನ ಮಾಡ್ತಾ ಇದ್ದಾರೆ. ಅದು ಯಾರನ್ನು ಗೌರವಿಸ್ತೇನೆ ಅಂತ ಕೇಳಿದ್ರೆ, ಎಲ್ಲ ಮಾತೆಯರನ್ನು ಗೌರವಿಸಿ ಅಂತ ಕೇಳಿದ್ರೆ ಭಾರತ ಮಾತೆಯನ್ನು ಗೌರವಿಸಿದ ಹಾಗೆ, ಭಾರತಾಂಬೆಯನ್ನು ಗೌರವಿಸಿದ ಹಾಗೆ ಅನ್ನುವಂತ ಪ್ರಜ್ಞೆಯನ್ನು ಇಟ್ಟುಕೊಂಡು ಇವತ್ತು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ, ನಮ್ಮ ಅಲೋಣಿ ಬಂಧುಗಳು, ಅವರ ಹೆಸರಾಗಿರ್ತಕ್ಕಂಥ ಶ್ರೀ ಯಶವಂತ್ ದತ್ತು, ಲಕ್ಷ್ಮಣ್ ದತ್ತು ಅಲೋಣಿಯವರು ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಬಸವನ ಬಾಗೇವಾಡಿಯಿಂದ ಬಂದು ಇವತ್ತ ಅವರು ಬಸವನ ಬಾಗೇವಾಡಿ ವಾಸಿಗಳಾದ್ರೂ ಕೂಡ ಇವತ್ತೆಲ್ಲ ಇಲ್ಲೇ ಅದರ ಎಲ್ಲ ಖರ್ಚನ್ನ, ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು, ಸಿಹಿಯಾದಂತ ಕಡುಬಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರಿಗೂ ಕಡುಬು ಮಾಡುವಂತ ವ್ಯವಸ್ಥೆ, ಅನ್ನ ಸಾರು, ಸುಂದರವಾದಂತ ದಂಡಿಗಳನ್ನು ಹಾಕಿದ್ದಾರೆ, ಉಡಿಯನ್ನು ತುಂಬಿದ್ದಾರೆ. ಇದು ಎಲ್ಲವನ್ನ ನೋಡಿದ್ರೆ ಇಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಸಾಕ್ಷಾತ್ ಗುಡ್ಡಾಪುರದ ದಾನಮ್ಮನೇ ಇಲ್ಲಿ ಬಂದು ಹೇಳಿದಷ್ಟು ನಮಗೆ ಖುಷಿಯಾಗಿದೆ. ಬಹುಶಃ ಇದನ್ನೆಲ್ಲ ನೋಡಿದ್ರೆ ನಮ್ಮ ಅಲ್ವೇನದಲ್ಲಿ ಒಂದು ಸುಂದರ ಸಂಸ್ಕೃತಿ ಎನ್ನುವಂತಹದ್ದು ಮೇಲಿಂದ ಮೇಲೆ ಅವತರಣ ಆಗೋದ್ರ ಮೂಲಕ ಅದು ಎಲ್ಲರಿಗೂ ಪ್ರಸಾರ ಆಗ್ತಾ ಇರುವುದು ಬಹಳ ಖುಷಿಯನ್ನು ತಂದಿದೆ. ಇದಕ್ಕೆ ಎಲ್ಲ ಹಿರಿಯರು, ತಾಯಂದಿರು ನಿಜವಾಗ್ಲೂ ಬಹಳ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ತಾಯಂದಿರಿಗೆ, ಸೇವೆ ಮಾಡಿದಂತ ಲಕ್ಷ್ಮಣ್ ಅವರಿಗೂ, ಬಂದಂತ ಪತ್ರಕರ್ತ ಬಳಗಕ್ಕೂ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ, ಅಭಿನಂದನೆಯನ್ನು ಹೇಳ್ತಾ ಅವರಿಗೆ ತಾಯಿ ಗುಡ್ಡಾಪುರದ ದಾನೇಶ್ವರಿ ಬಸವಾದಿ ಪ್ರಮಥರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ನುಡಿದರೆ ಮೋತಿನ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ಕೀರ್ತಿಯಂತಿರಬೇಕು. ನುಡಿದರೆ ಮಾಣಿಕ್ಯದ ಕೀರ್ತಿಯಂತಿರಬೇಕು. ನುಡಿದರೆ ಮೋತಿನ.
ನೋಡು, ಒಂದೊಂದು ಮುಂದ್ ಮುಂದೆ ಕೊಡ್ಕೊಂತ ಹೋಗು. ಅಮ್ಮ, ನೀ ಎಲ್ಲಿ ತಗೊಂಡು ಹೋಗಿ ಹಂಗ ಹಂಗ ಇರ್ಬೇಡ, ಹಂಗ ಅಲ್ಲೇ ಎಲ್ಲಿ ಕೊಡುದು, ಒಬ್ರು ಹಂಗ ಕೊಡ್ಕೊಂತ ಹೋಗ್ರು. ಅಲ್ಲಿ ರೆಡಿ ಮಾಡ್ತಾರೆ, ಅಲ್ಲೇ ಎಲ್ಲ ರೆಡಿ ಮಾಡ್ತಾರೆ. ಹೋಗಾಕ್ ಬರ್ತದೆ. ಹಂಗ ಉಡಿ ತುಂಬಿದಲ್ಲಿ ಮುಂದೆ ಆರತಿ ಮಾಡ್ರಿ. ಆರತಿ ಮಾಡಿ ಪ್ರಸಾದ ತಟ್ಟೆ ಕೊಡ್ರಿ, ಎಲ್ಲರಿಗೂ ಪ್ರಸಾದ ಬಡ್ಸಾಕ್ ಬರ್ತದೆ.
ನುಡಿದರೆ ಮೋತಿನ ಹಾರದಂತಿರಬೇಕು. ನುಡಿದರೆ ಮೋತಿರಬೇಕು. ನುಡಿದರೆ ಮೋತಿನ ಹಾರದಂತಿರಬೇಕು.
ಹೇಮರೆಡ್ಡಿ ಮಲ್ಲಮ್ಮ ಕಂಡಂಗ ಕಾಣ್ತಾವ ನೋಡು.